ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನೆಕ್ ಫಿನಿಶಿಂಗಿಗೆ ಬಯಾಸ್ ಬ್ಯಾಂಡನ್ನು ಹೇಗೆ ಜಾಯಿನ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ.
ಬಯಾಸ್ ಪೀಸನ್ನು ಒಂದಕ್ಕೊಂದು ಜಾಯಿನ್ ಮಾಡ್ಕೊಳ್ಳೋಕ್ಕೆ ಎರಡು ವಿಧ ಇದೆ, ಅದನ್ನು ಈಗ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕ್ರಾಸ್ ಇದೆಯಲ್ಲ, ಈ ಕ್ರಾಸನ್ನು ಈ ಕ್ರಾಸ್ಗೆ ಜಾಯಿನ್ ಮಾಡಬೇಕು. ಈ ರೀತಿ ಜಾಯಿನ್ ಮಾಡಿದ್ರೆ ನಮಗೆ ಸ್ಟ್ರೈಟ್ ಸಿಗುತ್ತೆ. ಇಲ್ಲಾಂದರೆ ನೋಡಿ, ಈ ರೀತಿ ಜಾಯಿನ್ ಮಾಡಿಬಿಟ್ರೆ ಇದು ಎಲ್ ಶೇಪಲ್ಲಿ ಸಿಕ್ಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಈ ರೀತಿ ಜಾಯಿನ್ ಮಾಡಬೇಕು. ನೋಡಿ, ಈ ರೀತಿ ಇಟ್ಕೊಳ್ಳಿ, ಒಂದ್ರ ಮೇಲೆ ಒಂದು ಇಡಬೇಕು. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇರಬೇಕು, ಹಾಗೆ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇರಬೇಕು. ಈ ಎಕ್ಸ್ಟ್ರಾ ಬಟ್ಟೆ ಇದ್ದು ಇಲ್ಲಿ ಒಂದು 1/4 ಇಂಚ್ಗಿಂತ ಕಡಿಮೆಗೆ ಸ್ಟಿಚ್ ಹಾಕಬೇಕು. ಎಲ್ಲಿ ಅಂತ ತೋರಿಸ್ಕೊಡ್ತೀನಿ. ಈ ರೀತಿ ಸ್ಟಿಚ್ ಹಾಕಬೇಕು. ಈಗ ಸ್ಟಿಚ್ ಹಾಕಿ ತೋರಿಸ್ತೀನಿ. ನಾನು ಬೇರೆ ಕಲರಲ್ಲಿ ಸ್ಟಿಚ್ ಹಾಕ್ತಿದ್ದೀನಿ ನಿಮಗೆ ಕಾಣಲಿ ಅಂತ. ಬ್ಲ್ಯಾಕ್ ಆದ್ದರಿಂದ ಸ್ಟಿಚ್ ಕಾಣಲ್ಲ, ಅದಕ್ಕೆ ಬೇರೆ ಕಲರಲ್ಲಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಎರಡೂ ಕಡೆ ಲಾಕ್ ಮಾಡ್ಕೊಬೇಕು. ಈ ತುದಿ ಮತ್ತು ಈ ತುದಿ ಎರಡೂ ಕಡೆ ಲಾಕ್ ಮಾಡಿ ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಇದು ಓಪನ್ ಆಗಿಬಿಡುತ್ತೆ. ಈ ರೀತಿ ಸ್ಟಿಚ್ ಹಾಕ್ಕೊಂಡಿದ್ದೀವಲ್ಲ, ಇದನ್ನು ಓಪನ್ ಮಾಡಿದ್ರೆ ನಮಗೆ ಸ್ಟ್ರೈಟ್ ಪೀಸ್ ಸಿಗುತ್ತೆ. ಈ ರೀತಿ ಸ್ಟ್ರೈಟ್ ಪೀಸ್ ಸಿಗುತ್ತೆ. ಇದನ್ನು ಹೀಗೆ ಇಟ್ಕೊಂಡು ಮೂವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೀಸನ್ನು ಅಷ್ಟೇ ಇದೇ ರೀತಿ ಜಾಯಿನ್ ಮಾಡಬೇಕು. ನೋಡಿ, ಈ ರೀತಿ ಎಲ್ ಶೇಪಲ್ಲಿ ಇಟ್ಕೊಂಡು ಜಾಯಿನ್ ಮಾಡಬೇಕು. ನಿಮಗೆ ಪ್ರಿಂಟೆಡ್ ಬಟ್ಟೆ ಆಗಿದ್ದರೆ ನೋಡ್ಕೊಬೇಕು, ಇದು ಸ್ಟ್ರೈಟ್ ಇದೆ, ಇದು ಮೇಲೆ ಉಲ್ಟಾ ಬರಬೇಕು. ಇದು ಕರೆಕ್ಟಾಗಿದ್ದರೆ ಇದು ರಾಂಗ್ ಸೈಡಲ್ಲಿ ಬರಬೇಕು. ನೋಡಿ, ಇದನ್ನು ಅಷ್ಟೇ ಇದೇ ರೀತಿ ಜಾಯಿನ್ ಮಾಡಿ ಓಪನ್ ಮಾಡಿದ್ರೆ ನಮಗೆ ಸ್ಟ್ರೈಟ್ ಪೀಸ್ ಸಿಗುತ್ತೆ. ಹಾಗೆಯೇ ನೀವು ಹೊಸಬ್ರಾದರೆ ಹೊಲಿತಿರೋರು ಇದನ್ನು ಓಪನ್ ಮಾಡಿಕೊಂಡು ಈ ಕಡೆ ಮತ್ತು ಈ ಕಡೆ ಒಂದು ಸ್ಟಿಚ್ ಹಾಕ್ಕೊಬೇಕು. ಇಲ್ಲ ಅಂದರೆ ಐರನ್ ಮಾಡಿಕೊಂಡ್ರೆ ನಡೆಯುತ್ತೆ. ಈ ರೀತಿ ಉಗುರಲ್ಲಿ ಓಪನ್ ಮಾಡಿಕೊಂಡು ಅಗಲ ಮಾಡ್ಕೊಳ್ಳಿ. ಈ ಎಕ್ಸ್ಟ್ರಾ ಪೀಸಸನ್ನು ಕಟ್ ಮಾಡಿಬಿಡಬೇಕು. ಇದು ಒಂದು ಮೆಥಡ್ ಆಯಿತು. ಇನ್ನೊಂದು ಮೆಥಡನ್ನು ತೋರಿಸ್ಕೊಡ್ತೀನಿ. ಈ ಮೆಥಡಲ್ಲಿ ಏನು ಮಾಡಬೇಕು ಅಂದರೆ ಇದನ್ನು ಸ್ಟ್ರೈಟ್ ಕಟ್ ಮಾಡ್ಕೊಂಡಿರಬೇಕು. ಇನ್ನೊಂದು ಪೀಸ್ ಜಾಯಿನ್ ಮಾಡೋ ಪೀಸನ್ನು ಅಷ್ಟೇ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿರಬೇಕು. ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ಇಟ್ಕೊಬೇಕು. ಒಂದು ಪೀಸ್ ಈ ರೀತಿ ಇಟ್ಕೊಂಡಿದ್ದೀವಿ, ಇನ್ನೊಂದು ಪೀಸು ಇದ್ರ ಮೇಲೆ ಎಲ್ ಶೇಪಲ್ಲಿ ಇಟ್ಕೊಬೇಕು. ಎಲ್ ಶೇಪಲ್ಲಿ ಇಟ್ಕೊಂಡು ಈ ತುದಿಯಿಂದ ಈ ತುದಿಗೆ ಒಂದು ಗೆರೆ ಹಾಕ್ಕೊಳ್ಳಿ.
ಈ ರೀತಿ ಗೆರೆ ಹಾಕ್ಕೊಂಡು ಇಲ್ಲೂ ಲಾಕ್ ಮಾಡ್ತಾ ಇಲ್ಲೂ ಲಾಕ್ ಮಾಡ್ತಾ ಒಂದು ಸ್ಟಿಚ್ಚನ್ನು ಹಾಕಬೇಕು. ಸ್ಟಿಚ್ ಹಾಕೊಂಡ್ಮೇಲೆ ಒಂದು ಕಾಲು ಇಂಚಿಗಿಂತ ಸ್ವಲ್ಪ ಬಿಟ್ಟು ಗೆರೆ ಎಳ್ಕೊಂಡು ಇದನ್ನು ಕಟ್ ಮಾಡಿಬಿಡಿ. ಈ ಪೀಸನ್ನು ಕಟ್ ಮಾಡ್ಕೊಳ್ಳಿ. ಈಗ ಓಪನ್ ಮಾಡಿದ್ರೆ ಸ್ಟ್ರೈಟಾಗಿ ಬರುತ್ತೆ. ನೆಕ್ಸ್ಟೂ ಅಷ್ಟೇ, ಇದನ್ನು ಜಾಯಿನ್ ಮಾಡಿದ್ಮೇಲೆ ನೋಡಿ ಇಲ್ಲಿ ಜಾಯಿನ್ ಮಾಡಿರೋದು ಕೆಳಗಡೆ ಹೋಗಬೇಕು, ಇದು ಮೇಲ್ಗಡೆ ಬರಬೇಕು. ಈ ಪೀಸನ್ನು ಅಷ್ಟೇ ನಾವು ಎಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ಮತ್ತೆ ಸ್ಟಿಚ್ ಮಾಡಿದ್ರೆ ನಮಗೆ ಸ್ಟ್ರೈಟ್ ಪೀಸ್ ಸಿಗುತ್ತೆ. ಬಯಾಸ್ ಬಾಂಡು ಜಾಯಿನ್ ಮಾಡೋದು ಎರಡೂ ವಿಧಾನ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ವಿಧಾನದಲ್ಲಿ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ ಪರಿಹರಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.